ಬ್ರಿಟಿಷರ ದಬ್ಬಾಳಿಕೆಯನ್ನ ತಿಳಿಸಲು ಇಂಗ್ಲಿಷ್ ಭಾಷೆ ಬಾರದ ಗ್ರಾಮೀಣ ಸಮುದಾಯದವರು ರೂಪಿಸಿದ ಹಗರಣ ಪ್ರದರ್ಶನ ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಸಾಮಾಜಿಕ ಸಂದೇಶ ನೀಡುತ್ತಿದ್ದು, ಸಾವಿರಾರು ಜನರ ಎದುರು ವಾಸ್ತವದ ಸಂದೇಶ ಸಾರುವ ಮೂಲಕ ಜನರ ಮನ್ನಣೆ ಗಳಿಸುವಲ್ಲಿ ಯಶಸ್ವಿಯಾಗ್ತಿದೆ. ಆಳುವವರನ್ನ ಕಣ್ತೆರೆಸುವ ನಿಟ್ಟಿನಲ್ಲಿ ಬ್ರಿಟಿಷ್ ಕಾಲದಿಂದಲೂ ನಡೆಸುತ್ತಿರುವ ವಿವಿಧ ಸಮುದಾಯದವರ ಹಾಲಕ್ಕಿ ಹಗರಣ ಶನಿವಾರ ಅಮದಳ್ಳಿಯಲ್ಲಿ ನಡೆಯಿತು. ಅಮದಳ್ಳಿಯ ನಾರಾಯಣ ದೇವರ ಜಾತ್ರಾ ಮಹೋತ್ಸವದ ಹಗರಣದಲ್ಲಿ ಬೃಹತ್ ಪ್ರಾಣಿಗಳ ಮಾದರಿ, ಬಾವಲಿ, ಮಂಗನ ಕಾಟ, ಕುಡಿದು ವಾಹನ ಚಲಾಯಿಸುತ್ತಿರುವುದು ಸೇರಿದಂತೆ ವಿವಿಧ ಮಾದರಿಗಳ ಪ್ರದರ್ಶನ ಸಾವಿರಾರು ಜನರ ಆಕರ್ಷಣೆಗೆ ಕಾರಣವಾಯಿತು. ಅಮದಳ್ಳಿಯ ನಾರಾಯಣ ದೇವರ ಜಾತ್ರಾ ಮಹೋತ್ಸವವನ್ನ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡಲಾಗುತ್ತದೆ. ಇದನ್ನ ದಿಂಡಿ ಜಾತ್ರೆ ಎಂದು ಕೂಡ ಕರೆಯಲಾಗುತ್ತದೆ. ಬ್ರಿಟಿಷ್ ಕಾಲದಿಂದಲೂ ಹಾಲಕ್ಕಿ ಸಮುದಾಯದವರಿಂದ ಆಚರಿಸಿಕೊಂಡು ಬರಲಾಗುತ್ತಿರುವ ಹಾಲಕ್ಕಿ ಹಗರಣವನ್ನ ಇಂದಿಗೂ ಚಾಚು ತಪ್ಪದೆ ಆಚರಣೆ ಮಾಡುತ್ತಿದ್ದು, ಶನಿವಾರ ರಾತ್ರಿ ಕೂಡ ಬೃಹತ್ ಗಾತ್ರದ ಈ ಪ್ರಾಣಿಗಳ ಮಾದರಿಯನ್ನ ಹೊತ್ತುಕೊಂಡು ಕಾಡು ಜನರ ವೇಷಭೂಷಣದಲ್ಲಿ ಬಂದ ಜನರು ಕೂಡ ನೆರೆದವರನ್ನ ರಂಜಿಸಿದ್ರು. ಇದಲ್ಲದೆ ಸಿಂಹದ ರೂಪದ ಬಾಲದಲ್ಲಿಯೂ ತಲೆ ಮಾದರಿ ಹೊಂದಿದ ಪ್ರಾಣಿ ಮಾದರಿ, ಬಾವಲಿ, ವಿವಿಧ ಬೃಹತ್ ಪ್ರಾಣಿಗಳು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ತೋಳ, ವಿವಿಧ ದೇವರ ಮಾದರಿಗಳನ್ನ ಸಹ ಪ್ರದರ್ಶಿಸಲಾಯಿತು. ಜೊತೆಗೆ ಯಕ್ಷಗಾನ, ಅಯ್ಯಪ್ಪ ಸ್ವಾಮಿ ಸೇರಿದಂತೆ ಹತ್ತು ಹಲವು ಅಣುಕು ಪ್ರದರ್ಶನವನ್ನ ಮಾಡಲಾಯಿತು. ಪ್ರಸ್ತುತವಾಗಿ ನಡೆಯುತ್ತಿರುವ ಘಟನೆಗಳನ್ನ ಆಧರಿಸಿ ಇದೀಗ ಸ್ಥಳೀಯ ಯುವಕರು ಇವುಗಳನ್ನ ಮನರಂಜನೆಯಾಗಿಯೂ ವಿವಿಧ ಮಾದರಿಗಳನ್ನ ಸಿದ್ಧಪಡಿಸುತ್ತಿದ್ದಾರೆ. ಇದೀಗ ಈ ಉತ್ಸವವನ್ನ ಹಾಲಕ್ಕಿ ಸಮುದಾಯದವರಷ್ಟೇ ಅಲ್ಲದೆ ಎಲ್ಲಾ ಸಮುದಾಯದ ಯುವಕರು ಸೇರಿ ಒಗ್ಗಟ್ಟಾಗಿ ನಮ್ಮೂರಿನ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಈ ಪ್ರದರ್ಶನ ನೋಡುವುದಕ್ಕಾಗಿಯೇ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ವಿವಿಧ ಭಾಗಗಳಿಂದ ಮಾತ್ರವಲ್ಲದೆ ಗೋವಾ, ಮಹಾರಾಷ್ಟ್ರದಿಂದಲೂ ಜನ ಬರ್ತಾರೆ. ತುಂಬಾ ವಿಜೃಂಭಣೆಯಿಂದ ನಡೆಯುವ ಹಬ್ಬವನ್ನ ಜನರು ಕೂಡ ಯಾರ ಸಹಾಯವೂ ಇಲ್ಲದೆ ವರ್ಷಂಪ್ರತಿ ನಡೆಸಿಕೊಂಡು ಹೋಗುತ್ತಿರುವುದು ನಮ್ಮೂರಿನ ಹೆಮ್ಮೆಯಾಗಿದೆ.
ನಮಸ್ಕಾರ, ಇದು ಅಮದಳ್ಳಿ ದಿಂಡಿ ಹಬ್ಬ ಅಂತ, ಅಂದರೆ ನಾರಾಯಣ ದೇವರ ಕಾರ್ತಿಕೋತ್ಸವ ಪ್ರತಿ ವರ್ಷ ನಡೀತದೆ, ಹೆಚ್ಚು ಕಡಿಮೆ ಡಿಸೆಂಬರ್ದಲ್ಲಿ ನಡೀತದೆ. ಇದರಲ್ಲಿ ವಿಶೇಷವಾಗಿ ನೀವು ಕಾಣ್ತಕ್ಕಂಥದ್ದು ಹಾಲಕ್ಕಿಗರಣ ಹಗರಣಗಳು ಅಂತ. ಹಗರಣ ಅಂದರೆ ವೇಷ.
ರಾಜಕೀಯ ಹಗರಣಗಳು ಬೇರೆ, ಈ ವಿಷಯಗಳು ಬೇರೆ. ಆದರೆ ವಿಶೇಷವಾಗಿ ನಮ್ಮ ಹಾಲಕ್ಕಿ ಸಂಪ್ರದಾಯದಲ್ಲಿ ಏನಿದೆ ಅಂದರೆ, ಈಗ ನಾವು ಗುಮ್ಟೆ ಪಾಕ್ ಮಾಡ್ತೀವಿ, ದೇವ್ರ ಮನೆ ಕುಡಿದ ಅಂತ ಮಾಡ್ತೀವಿ. ಆ ಸಂದರ್ಭದಲ್ಲೆಲ್ಲ ಹಗರಣಗಳು ಮನರಂಜನೆಗಾಗಿ ಮಾಡ್ತಾ ಇರ್ತೀವಿ. ಸೊ ನಂತರ ಮುಂದೆ ಬರುತ್ತೆ ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಏನಾಯಿತು, ಬ್ರಿಟಿಷರ ದಬ್ಬಾಳಿಕೆಗಳು ನಮ್ಮ ಜನರ ಮೇಲೆ ಹೆಚ್ಚಾದಾಗ ಅವರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಅಂದರೆ ಭಾಷೆಯ ಪ್ರಾಬ್ಲಮ್ ಇರೋದ್ರಿಂದ ಅದನ್ನು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಈ ವೇಷಗಳನ್ನು ಮಾಡೋದ್ರ ಮೂಲಕ, ಬೇರೆ ಬೇರೆ ಪ್ಲೇ ಆರ್ಟ್ ಬೋರ್ಡ್ಗಳ ಮಾಡೋದ್ರ ಮೂಲಕ ಅವರಿಗೆ ನಾವು ಏನು ಹೇಳಬೇಕು ಅಥವಾ ಅವ್ರದ್ದು ದೌರ್ಜನ್ಯನ ಯಾವ ರೀತಿ ತಡಿಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮೆಸೇಜನ್ನು ಕನ್ವೆ ಮಾಡ್ತಾ ಇದ್ರು. ಅದು ಆವಾಗ ಅದು ತುಂಬ ಪಾಪ್ಯುಲಾರಿಟಿ ಕೂಡ ಆಯಿತು. ಅಂದರೆ ಬೇರೆ ಬೇರೆ ದೇಶದಲ್ಲಿ ಕೂಡ ಇದೆಲ್ಲ ಹೊರಡ್ಲಿಕ್ಕೆ ಸಾಧ್ಯ ಆಯಿತು. ಈಗೂ ಕೂಡ ಮಾಡ್ತಾ ಇದ್ರೆ ಭಾಳ ವಿಶೇಷವಾಗಿ ಇಲ್ಲಿ ಕೇವಲ ಹಾಲಕ್ಕಿಗಳು ಮಾತ್ರ ಇಲ್ಲ, ಎಲ್ಲ ಸಮಾಜದವರು ಮಾಡ್ತಾ ಇರೋ ಭಾಳ ಖುಷಿ ವಿಷಯ. ಆದರೆ ದೊಡ್ಡ ದೊಡ್ಡ ಪ್ರಾಣಿಗಳು ಈ ಥರ ವಿಶೇಷ ಐಟಮ್ಸ್ ಏನಿದೆಯಲ್ಲ, ಅದು ಬಹುಶಃ ಇವತ್ತು ಇರುವಂಥ 4-5 ಕೂಡ ನಮ್ಮ ಹಾಲಕ್ಕಿ ಕಮ್ಯುನಿಟಿಯೇ ಮಾಡಿದ್ದು. ಬಟ್ ಯಾರದೇ ದುಡ್ಡನ್ನು ನಿರೀಕ್ಷಿಸಿ, ಬಹುಮಾನ ನಿರೀಕ್ಷೆ ಆಗದೆ ನಮ್ಮ ಊರಿನ ಒಂದು ಕಲೆ ಅಥವಾ ನಮ್ಮೂರಿನ ಸಂಸ್ಕೃತಿ ಬಿಂಬಿಸಬೇಕು ಅಂತ ಮಾಡ್ತಾ ಇರುವಂಥದ್ದು ನೋಡ್ತಾ ಇದ್ದೀರಿ ನೀವೆಲ್ಲ. ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನ, ಸಹಸ್ರಾರು ಜನ ಇಲ್ಲಿ ಬಂದು ಸೇರ್ತಾರೆ. ಗೋವಾ ಇರ್ಬೋದು, ಆಮೇಲೆ ಮಹಾರಾಷ್ಟ್ರ ಇರ್ಬೋದು, ಉಡುಪಿ ಇರ್ಬೋದು, ಈ ಕಡೆಯಿಂದ ಬೇರೆ ಬೇರೆ ನಮ್ಮ ಹತ್ರ ಜಿಲ್ಲೆಗಳಿಂದ, ಬೆಳಗಾವಿಯಿಂದ ಇರ್ಬೋದು, ಮತ್ತು ನಮ್ಮ ಊರು ಜನ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅವರೆಲ್ಲ ಈ ಜಾತ್ರೆಗೆ ಮುದ್ದಾಮಾಗಿ ಬರ್ತಾರೆ. ಇದು ವಿಶೇಷವಾಗಿ ಹಗರಣ ನೋಡಬೇಕು, ದೇವ್ರ ಕೃಪೆ ಪಾತ್ರ ಆಗ್ಬೇಕಂತ ತುಂಬ ಈ ವರ್ಷನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಪೂರ್ವಜರು ಬ್ರಿಟಿಷ್ ಕಾಲದಿಂದಲೂ ಜಾತ್ರಾ ಮಹೋತ್ಸವದ ವೇಳೆ ಆಚರಿಸಿಕೊಂಡು ಬರುತ್ತಿದ್ದ ಈ ಹಣಕು ಪ್ರದರ್ಶನವನ್ನ ನಾವೆಲ್ಲರೂ ಮುಂದುವರಿಸುತ್ತಿದ್ದೇವೆ. ಇದು ಕೇವಲ 1 ಗಂಟೆ ಪ್ರದರ್ಶನ ಅಂತ ಕಂಡ್ರು ಈ ಪ್ರದರ್ಶನದ ಹಿಂದೆ ಯುವಕರು ತಿಂಗಳಿಗೂ ಹೆಚ್ಚು ಕಾಲ ಬಿಡುವಿನ ಸಮಯವನ್ನ ಈ ಮಾದರಿಗಳ ತಯಾರಿಕೆಗೆ ಬಳಸುತ್ತಾರೆ. ಊರಿನ ಯುವಕರೇ ತಾವು ಕೂಡಿಟ್ಟ ಹಣವನ್ನ ಬಳಸುತ್ತಾರೆ. ಕನಿಷ್ಠ ಒಂದು ಮಾದರಿಯ ಪ್ರಾಣಿ ತಯಾರಿಸಲು 25ರಿಂದ 35 ಸಾವಿರ ಖರ್ಚಾಗುತ್ತದೆ. ಸರ್ಕಾರ ಇಂತಹ ಜನಪದ ಉತ್ಸವವನ್ನ ಪ್ರೋತ್ಸಾಹಿಸಲು ಕೆಲಸ ಮಾಡಬೇಕು. ಅಂದಾಗ ಇಂತಹ ಪ್ರದರ್ಶನಗಳಿಗೆ ಇನ್ನಷ್ಟು ಉತ್ಸಾಹ ದೊರೆಯುತ್ತದೆ ಎಂದರು.
ಈ ಒಂದು ದಿಂಡಿ ಹಬ್ಬವು ಕಾರ್ತಿಕ ಮಾಸದಲ್ಲಿ ಬರುವಂಥ ಒಂದು ಹಬ್ಬವಾಗಿದೆ. ಈ ಹಬ್ಬದ ವಿಶೇಷತೆ ಏನೆಂದರೆ, ಊರಿನಲ್ಲಿರುವಂಥ ಸಮಸ್ಯೆ ಎಲ್ಲವನ್ನ ಪರಿಹರಿಸಲು ನಮ್ಮ ಪಲ್ಲಕ್ಕಿ ಮುಖಾಂತರ ದೇವರು ಊರೂರು ಸುತ್ತುತ್ತಾ ಈ ಒಂದು ಹಗರಣೆ ನಡೆಯುವಂಥ ಸ್ಥಳಕ್ಕೆ ಬಂದಾಗ ಊರಿನಲ್ಲಿರುವಂಥ ಸಾಮಾನ್ಯವಾಗಿ ಎಲ್ಲರೂ ಬಡವರೇ, ತಾವು ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ಸುಮಾರು 20-21 ದಿವಸ 15-20 ಮಕ್ಕಳು ದುಡಿದರೆ ಈ ಒಂದು ವೇಷವನ್ನು ತಯಾರಿ ಮಾಡಬಹುದು ಎನ್ನುವುದನ್ನು ಒಕ್ಕಟ್ಟಿನ ಮುಖಾಂತರವಾಗಿ ತೋರಿಸ್ಕೊಡ್ತಾ ಇದ್ದಾರೆ. ಈ ಒಂದು ಹಗರಣೆ ಪೂರ್ವಿಕ ಕಾಲದಲ್ಲಿ ಮಾಡುತ್ತಾ ಬಂದರೂ ಸಹ ಈ ರೀತಿ ದೀಪದ ವ್ಯವಸ್ಥೆ ಇರಲಿಲ್ಲ. ಆವಾಗ ಚೂಡಿ ಬೆಳಕಿನ ವ್ಯವಸ್ಥೆ, ಅದರಲ್ಲಿಯೂ ಸಹ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಮುಂದಿನ ಪೀಳಿಗೆಗಾಗಿ ಈ ಒಂದು ಕಲೆಯನ್ನು ನಮಗೆ ಬಳುವಳಿಯಾಗಿ ನೀಡಿ ಹೋಗಿದ್ದಾರೆ. ಅವರ ಹೆಸರನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವಂಥ ದೃಷ್ಟಿಯಿಂದ ಈ ಒಂದು ಹಗರಣೆಯನ್ನು ನಾವು ಮಾಡುತ್ತಾ ಬಂದಿದ್ದೇವೆ. ಕಾಲಕ್ರಮೇಣವಾಗಿ ಈ ಹಗರಣೆಗೆ ಮಾಡಲು ಈ ಬಣ್ಣದವಿರಬಹುದು, ಹಾಳೆಯ ಸಮಸ್ಯೆ ಇರ್ಬೋದು, ಬಟ್ಟೆಯ ಸಮಸ್ಯೆ ಇರ್ಬೋದು, ಇದಕ್ಕೆಲ್ಲ ತಗಲುವ ವೆಚ್ಚ ಸಾಧಾರಣವಾಗಿ 15ರಿಂದ 20 ಸಾವಿರ ತನಕ ನಮಗೆ ಖರ್ಚಿದೆ. ಆ ಖರ್ಚು ನಾವು ಎಲ್ಲಿಂದ ತರುವುದು? ಯಾರಿಂದಲೂ ನಮಗೆ ಒಂದು ಧನ ಸಹಾಯವನ್ನು ಇಲ್ಲ. ಸರ್ಕಾರದಿಂದಾಗಲಿ, ಪ್ರತಿನಿಧಿಗಳಿಂದಾಗಲಿ, ಪಂಚಾಯಿತಿಯಿಂದಾಗಲಿ ಯಾರಿಂದಲೂ ಸಹ ನಮಗೆ 1 ರೂಪಾಯಿ ಧನ ಸಹಾಯ ಬಂದಿಲ್ಲ. ಹಾಗೂ ನಾವು ಬೇಡಲು ಯಾರಿಂದಲೂ ಹೋಗುವವರು ಅಲ್ಲ.
ರಾಮಮಂದಿರ ನಿರ್ಮಾಣ ಹಿಂದೂ ರಾಷ್ಟ್ರ ನಿರ್ಮಾಣದ ಮೊದಲ ಹೆಜ್ಜೆ ಗುರುತು. ಹಿಜಾಬ್ ಹಿಂದೆ ಅಡಗಿರುವ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯಂಗೆ ದಮ್ಮಿದ್ರೆ ಭಾರತ ಹಿಂದೂ ರಾಷ್ಟ್ರ ಆಗೋದನ್ನ ತಡೆಯಲಿ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಸವಾಲು ಹಾಕಿದ್ರು. ಶಿರಸಿ ನಗರದ ತಮ್ಮ ನಿವಾಸದಲ್ಲಿ ಭಾನುವಾರ ಭೇಟಿಯಾದ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಮೊದಲಿನಿಂದಲೂ ಬಹುಸಂಖ್ಯಾತರ ಪರವಾಗಿಲ್ಲ. ಕೇವಲ ಓಲೈಕೆ ರಾಜಕಾರಣದಲ್ಲಿ ನಿಸ್ಸೀಮವಾಗಿರುವ ಕಾಂಗ್ರೆಸ್ಗೆ ಅಲ್ಪಸಂಖ್ಯಾತರ ಮತವಿಲ್ಲದೆ ಬದುಕಲು ಸಾಧ್ಯವಿಲ್ಲ ಎಂಬ ಸ್ಥಿತಿ ಇದೆ. ಯಾರೂ ಯಾವುದೇ ರೀತಿಯ ಬಟ್ಟೆ ಹಾಕಿಕೊಳ್ಳಬಹುದು ಎಂಬ ಸಿದ್ದರಾಮಯ್ಯ ಹೇಳಿಕೆ ಭವಿಷ್ಯದಲ್ಲಿ ಹಲವು ಸಮಸ್ಯೆಗಳಿಗೆ ಎಡೆಮಾಡಿಕೊಡಲಿದೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ಈ ರಾಜ್ಯದ ಜನತೆ ತೆರೆದಿಟ್ಟ ವ್ಯಕ್ತಿ ಟಿಪ್ಪುವಿನ ಹೆಸರನ್ನ ಬಳಸಿ ರಾಜಕಾರಣ ಮಾಡ್ತಿದ್ದಾರೆ ಎಂದರು.
ನಾನು ಹೇಳಿದ್ದನ್ನು ಬರ್ಕೊಳ್ಳಿ. ಸಿದ್ದರಾಮಯ್ಯನಿಗೆ ದಮ್ಮಿದ್ರೆ ಹಿಂದೂ ರಾಷ್ಟ್ರ ಮಾಡೋದನ್ನು ತಡೀಲಿ. ಅಲ್ಪಸಂಖ್ಯಾತರ ಓಟ್ಗಳು ಇಲ್ಲದೇ ಕಾಂಗ್ರೆಸ್ಸಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅವರು ಯಾವತ್ತೂ ಕೂಡ ಕಾಂಗ್ರೆಸ್ ಮೊದಲಿಂದನೂ ಕೂಡ ಬಹುಸಂಖ್ಯಾತ ರಾಜಕಾರಣವನ್ನು ಮಾಡೇ ಇಲ್ಲ. ಅವ್ರ ಮನಸ್ಸಿಗೆ ಬಂದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಟಿಪ್ಪು ಈ ರಾಜ್ಯದ ಜನತೆ ತೆಗೆದಿಟ್ಟಿರ್ತಕ್ಕಂಥ ವ್ಯಕ್ತಿ. ಟಿಪ್ಪು ಈ ರಾಜ್ಯವನ್ನು ಸಂಪೂರ್ಣವಾಗಿ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ತೊಂದರೆಗೀಡು ಮಾಡಿರ್ತಕ್ಕಂಥ ವ್ಯಕ್ತಿ. ಅವಂದೇ ಹೆಸರು ತಗೊಂಡು ಮತ್ತೆ ಕಾಂಗ್ರೆಸ್ ಇನ್ನೂ ರಾಜಕಾರಣ ಮಾಡುತ್ತೆ ಅಂತಂದರೆ ಬಹುತೇಕ ಕಾಂಗ್ರೆಸ್ಗೆ ಹೇಗೆ ಮುಂದಿನ ದಿವಸದಲ್ಲಿ ಜನ ಉತ್ತರ ಕೊಡ್ತಾರೆ ಅದನ್ನು ಯೋಚನೆ ಮಾಡಬೇಕು. ಯಾರು ಯಾವುದೇ ಡ್ರೆಸ್ಸನ್ನು ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು ಅಂತ ಮುಂದಿನ ದಿವಸದಲ್ಲಿ ತುಂಬ ಆತಂಕಕಾರಿ ಬೆಳವಣಿಗೆಗೆ ಇದು ಕಾರಣ ಆಗುತ್ತೆ. ಅವ್ರು ಹಿಜಾಬ್ ಹಾಕ್ಕೊಂಡ್ಬರ್ತಾರೆ, ನಮ್ಮವ್ರು ಕೇಸರಿ ಶಾಲು ಹಾಕ್ಕೊಂಡು. ಸರ್ಕಾರ ಇರುವುದಂತಕ್ಕೆ ಒಂದು ಚೌಕಟ್ಟಿನಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ. ಆ ಚೌಕಟ್ಟಿನ ಕಲ್ಪನೆಯೇ ಸರ್ಕಾರಕ್ಕೆ ಇಲ್ಲ ಅಂತಂದರೆ, ಆ ಚೌಕಟ್ಟಿನ ಒಳಗಡೆ ಇರಬೇಕು, ಒಂದು ವ್ಯವಸ್ಥೆಯನ್ನು ತೊಗೊಂಡು ಹೋಗಬೇಕು ಅಂತಕ್ಕಂಥ ನಂಬಿಕೆನೇ ಸರ್ಕಾರಕ್ಕೆ ಇಲ್ಲ ಅಂತಾದರೆ ಸರ್ಕಾರ ಇದೆ ಅಂತ ನನಗೇನು ಅನಿಸ್ತಾ ಇಲ್ಲ. ಶಾಲಾ ಕಾಲೇಜುಗಳಿಗೆ ಸರ್ಕಾರ ಇಷ್ಟು ದಿವಸಗಳ ಕಾಲ ಒಂದು ಯೂನಿಫಾರ್ಮನ್ನು ತೀರ್ಮಾನ ಮಾಡಿದೆ. ಅದು ಎಲ್ಲ ಕಾಲೇಜುಗಳಲ್ಲಿಯೂ ಎಲ್ಲ ಶಾಲೆಗಳು ಎಲ್ಲೆಲ್ಲಿದೆ ಅದು ಆ ಯೂನಿಫಾರ್ಮ್ ಅದು ಅಲ್ಲಿರಬೇಕು. ಅದ್ರ ಬದಲು ಯಾರು ಯಾವ ಡ್ರೆಸ್ ಬೇಕಾದ್ರೂ ಹಾಕೊಂಡು ಹೋಗ್ಬೋದು ಅನ್ನುವಂಥ ಒಂದು ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೊಡ್ತಕ್ಕಂಥ ರೀತಿ ಇದೆಯಲ್ಲ, ಇದು ತುಂಬ ಆಘಾತಕ್ಕೆ ಈಡು ಮಾಡುತ್ತೆ. ಇದು ಸರಿಯಲ್ಲ. ಕಾಂಗ್ರೆಸ್ಸಿನ ಈ ಧೋರಣೆ ಸರಿಯಲ್ಲ.
ರಾಜ್ಯದಲ್ಲಿ ಕಳೆದ ವಿಧಾನಸಭೆಯಲ್ಲಿ ಬಿಜೆಪಿ ಸೋಲಿನ ಬಗ್ಗೆ ಪ್ರತಿಕ್ರಿಯಿಸಿದ ಅನಂತಕುಮಾರ್ ಹೆಗಡೆ, ರಾಜಕೀಯದಲ್ಲಿ ಏಳುಬೀಳು ಸ್ವಾಭಾವಿಕ. ಮುಂದಿನ ದಿನದಲ್ಲಿ ಬಿಜೆಪಿಗೆ ಉತ್ತಮ ಭವಿಷ್ಯವಿದ್ದು, ದುರಹಂಕಾರಿ ಸಿದ್ದರಾಮಯ್ಯ ಸರ್ಕಾರ ಹೆಚ್ಚಿನ ದಿನ ಉಳಿಯೋದಿಲ್ಲ. ಹಿಂದೂ ವಿರೋಧಿ ಸರ್ಕಾರ ಕರ್ನಾಟಕದಲ್ಲಿ ಎಂದಿಗೂ ಉಳಿಯಲಾರದು. ಆರ್ಥಿಕ ಸುಭದ್ರತೆಯ ಕಲ್ಪನೆಯೇ ಇಲ್ಲದೇ ಇದ್ದವರು ಈ ಉಚಿತ ಯೋಜನೆಗಳನ್ನ ಜಾರಿಗೊಳಿಸಿದ್ದಾರೆ. ಜನಕ್ಕೂ ಇದು ಬೇಕಾಗಿಲ್ಲ. ಅವರ ಮೇಲೆ ಈ ಉಚಿತವನ್ನ ಹೇರಿದ್ದರಿಂದ ಅಭಿವೃದ್ಧಿಗೆ ಹಣ ಹಣವಿಲ್ಲದಂತಾಗಿದೆ. ಈ ಸರ್ಕಾರ ಕೈಗೊಂಡಿರುವ ಅನೇಕ ಅಭಿವೃದ್ಧಿ ಯೋಜನೆಗಳೇ ಕುಂಠಿತವಾಗ್ತಿದೆ. ಸಾಮಾಜಿಕ ಹೊಣೆಗಾರಿಕೆ ಅರ್ಥ ಮಾಡಿಕೊಂಡು ಉಚಿತ ಕೊಡುಗೆ ನೀಡಬೇಕು. ಸಾಲ ತಂದು ಉಚಿತ ನೀಡುವ ಈಗಿನ ಸರ್ಕಾರ ಹುಚ್ಚು ಸರ್ಕಾರ ಎಂದರು.
ಗೊತ್ತಿಲ್ಲ, ನಾವು ಇನ್ನೂ ಯೋಚನೆ ಮಾಡಬೇಕು ಅಷ್ಟೇ. ಇನ್ನೂ ಯೋಚನೆ ಯಾವ ಕೆಲಸ ಕಾರ್ಯಗಳ ಬಗ್ಗೆ ಏನಿಲ್ಲ. ಅದೊಂದು ರೀತಿಯ ವಿಚಿತ್ರ ಪ್ರೀತಿ ಅದು. ಆ ಒಂದು ಸಂಬಂಧಗಳೇ ಬೇರೆ. ಆ ಸಂಬಂಧಗಳನ್ನು ನಾವು ಮಾತಿನಲ್ಲಿ ತೂಕ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅವರೆಲ್ಲರ ಭಾವನೆಗಳು, ಅವರೆಲ್ಲರ ಪ್ರೀತಿ, ವಿಶ್ವಾಸ ಮುಂದಿನ ದಿವಸದಲ್ಲಿ ಅದು ಹೇಗೆ ಬದಲಾವಣೆ ಆಗತ್ತೆ, ಏನೆಲ್ಲ ತಿರುವುಗಳನ್ನು ಪಡ್ಕೊಳ್ಳುತ್ತೆ ಗೊತ್ತಿಲ್ಲ. ಅವರೆಲ್ಲರ ಭಾವನೆಗಳಿಗೆ, ಪ್ರೀತಿಗೆ ನಾನು ಅತ್ಯಂತ ಕೃತಜ್ಞತೆಯಿಂದ ಶಿರಬಾಗಿ ನಮಸ್ಕಾರ ಮಾಡ್ತೀನಿ ಅಷ್ಟೇ.
ಜಿಲ್ಲೆಗೆ ಅನೇಕ ಹೊಸ ಯೋಜನೆಗಳನ್ನ ಜಾರಿಗೆ ತಂದಿದ್ರೂ ಇಲ್ಲಿಯ ಪೂರ್ವಾಗ್ರಹ ಪೀಡಿತರು ಸದಾ ವಿರೋಧವನ್ನೇ ಮಾಡಿಕೊಂಡು ಬಂದಿದ್ದಾರೆ. ಜಿಲ್ಲೆಗೆ ಬಂದರು ಅಭಿವೃದ್ಧಿಗೆ ಶ್ರಮಿಸಿದ್ರೆ ವಿರೋಧಿಸ್ತಾರೆ. ರಾಷ್ಟ್ರೀಯ ಹೆದ್ದಾರಿ ಮಂಜೂರಾದ್ರೆ ಸ್ಟೇ ತರ್ತಿದ್ದಾರೆ. ಕೇಂದ್ರ ಸರ್ಕಾರ ಜಿಲ್ಲೆಯ ಪ್ರಮುಖ ರಸ್ತೆಗಳನ್ನೆಲ್ಲ ಹೆದ್ದಾರಿಯಾಗಿ ಪರಿವರ್ತಿಸಿದೆ. ವಿಮಾನ ನಿಲ್ದಾಣ ನಿರ್ಮಾಣಕ್ಕೂ ತೊಂದರೆ ನೀಡ್ತಾರೆ. ಅಭಿವೃದ್ಧಿಯಾಗಬೇಕು ಎಂದ್ರೆ ಹೇಗೆ ಎಂದು ಪ್ರಶ್ನಿಸಿದ ಅನಂತಕುಮಾರ್ ಹೆಗಡೆ, ಕೆಲವೇ ಕೆಲ ಸ್ಥಾಪಿತ ಹಿತಾಸಕ್ತಿಗಳು ವಿರೋಧ ಮಾಡ್ತಿವೆ ಎಂದರು.
ಜನರ ಪ್ರಾಣಾರ್ಪಣೆ ಆದ ನಂತರ ಸಿಕ್ಕಿರತಕ್ಕಂಥ ಒಂದು ಅದ್ಭುತ ವಿಜಯ ಇದು, ಹಿಂದೂ ಸಮಾಜದ ವಿಜಯ. ಒಂದು ವಿಜಿಗೀಷು ಸಮಾಜ ಹೇಗೆ ತಲೆ ಎತ್ತಿ ನಿಲ್ಲತ್ತೆ, ಇದಕ್ಕೊಂದು ಸಾಕ್ಷಿ ರಾಮ ಜನ್ಮಭೂಮಿ ದೇವಸ್ಥಾನ. ಹೇಗೆ ಸೋಮನಾಥ ದೇವಾಲಯ ತಲೆ ಎತ್ತಿ ನಿಂತಿತ್ತು, ಹಾಗೆಯೇ ಇವತ್ತು ರಾಮ ಜನ್ಮಭೂಮಿ ದೇವಸ್ಥಾನ ಇವತ್ತು ತಲೆ ಎತ್ತಿ ನಿಂತಿದೆ. ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿರತಕ್ಕಂಥ ಕಾನೂನನ್ನು ತಿದ್ದುಪಡಿ ಮಾಡೋದ್ರ ಮುಖಾಂತರ ರಾಮ ಜನ್ಮಭೂಮಿಯ ಭವ್ಯ ಮಂದಿರ ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಮೋದಿ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲೇಬೇಕು. ಹಿಂದೂ ರಾಷ್ಟ್ರ ನಿರ್ಮಾಣದ ಮೊದಲ ಹೆಜ್ಜೆಯ ಗುರುತುಗಳಿವೆಲ್ಲ.
ಹುಬ್ಬಳ್ಳಿ ಅಂಕೋಲಾ ರೈಲ್ವೆ ಮಾರ್ಗ ನಿರ್ಮಾಣದಿಂದ ದಟ್ಟಕಾಡು ನಾಶವಾಗೋದು ನಿಜ. ಕೇವಲ ಆರ್ಥಿಕ ಅಭಿವೃದ್ಧಿಗಾಗಿ ಮಳೆ ಕಾಡನ್ನ ಬಲಿ ಕೊಡುವುದು ಒಳ್ಳೆಯ ಲಕ್ಷಣ ಅಲ್ಲ. ಹೊನ್ನಾವರ ಬೇಲೆಕೇರಿಯಲ್ಲಿ ಬಂದರಾಗಿದ್ರೆ ಈ ರೈಲು ಮಾರ್ಗದ ಅವಶ್ಯಕತೆ ಜಾಸ್ತಿ ಆಗ್ತಿತ್ತು. ಜಿಲ್ಲೆಯ ಮೂಲಭೂತ ಅಗತ್ಯತೆ ಅಭಿವೃದ್ಧಿಯ ಬಗ್ಗೆ ಒತ್ತಾಸೆ ಶುರು ಮಾಡಬೇಕು. ಜಿಲ್ಲೆಯ ಯೋಜನೆಗಳ ವಿರೋಧಿಸುವ ಕೆಲವೇ ಸ್ಥಾಪಿತ ಹಿತಾಸಕ್ತಿಗಳು ಇನ್ನೊಮ್ಮೆ ಪರಾಮರ್ಶಿಸಿಕೊಳ್ಳಲಿ. ಅಂಕೋಲಾ ಹುಬ್ಬಳ್ಳಿ ರೈಲು ಮಾರ್ಗದ ಬಗ್ಗೆ ಸರ್ಕಾರ ಹಣ ಬಿಡುಗಡೆ ಮಾಡಿತ್ತು. ಆದರೆ ಪುನಃ ಪುನಃ ವಿರೋಧ ಮಾಡಿದ್ದರಿಂದ ಅದು ಸಾಧ್ಯವಾಗುತ್ತಿಲ್ಲ ಎಂದರು. ರಾಮಮಂದಿರ ನಿರ್ಮಾಣ ಶತಮಾನಗಳ ವಿಜಯೋತ್ಸವ. ಲಕ್ಷಾಂತರ ಜನರ ಪಾದಾರ್ಪಣೆ ಆದ ಬಳಿಕ ಹಿಂದೂ ಸಮಾಜಕ್ಕೆ ಸಿಕ್ಕ ವಿಜಯ ಇದು. ಹಿಂದೂ ಸಮಾಜ ಹೇಗೆ ತಲೆ ಎತ್ತಿ ನಿಲ್ಲುತ್ತದೆ ಎನ್ನುವುದಕ್ಕೆ ಸಾಕ್ಷಿ ರಾಮಮಂದಿರ ನಿರ್ಮಾಣವೆಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಕಾರವಾರ ಕಡವಾಡ್ ವ್ಯಾಪ್ತಿಯ ಸ್ಮಶಾನ ಹೋಗುವ ರಸ್ತೆಯ ಸಮೀಪದ ಅರಣ್ಯ ಜಾಗದಲ್ಲಿ ರಾಶಿ ರಾಶಿ ಸಾರಾಯಿ ಬಾಟಲ್ಗಳು ಹಾಗೂ ಕೊಳೆತ ತ್ಯಾಜ್ಯವನ್ನ ತಂದು ಸುರಿಯುತ್ತಿದ್ದು, ಅರಣ್ಯ ಇಲಾಖೆಯವರು ಈಗಲೇ ಜಾಗೃತವಾಗದಿದ್ರೆ ಈ ಪ್ರದೇಶ ಸಂಪೂರ್ಣ ಕೊಳೆತು ನಾರಲಿದೆ.
Karwar Kadwad cross ಸಮೀಪದ ಸ್ಮಶಾನಕ್ಕೆ ತೆರಳುವ ರಸ್ತೆ 5 ವರ್ಷಗಳ ಹಿಂದೆ ಅರ್ಧ ಕಾಂಕ್ರೀಟ್ ಸಿಮೆಂಟ್ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಈ ರಸ್ತೆಯ ಆಸುಪಾಸಿನ ಅರಣ್ಯ ಇಲಾಖೆಯ ಜಾಗದಲ್ಲೇ ಎಲ್ಲೆಂದರಲ್ಲಿ ಸಾರಾಯಿ ಖಾಲಿ ಬಾಟಲ್ಗಳು ಹಾಗೂ ಕೆಲವು ಕೊಳೆತ ಸ್ಥಿತಿಯಲ್ಲಿರುವ ತ್ಯಾಜ್ಯವನ್ನ ತಂದು ಸುರಿಯಲು ಪ್ರಾರಂಭಿಸಿದ್ದಾರೆ. ಇದರಿಂದಾಗಿ ಪಕ್ಕದ ಕಾರವಾರ ಕಡವಾಡ್ ಕೈಗಾ ರಸ್ತೆಯಲ್ಲಿ ವಾಸನೆ ಬರ್ತಿದೆ. ಅಕ್ರಮ ಸಾರಾಯಿ ಮಾರಾಟ ಮಾಡುವವರು ಖಾಲಿ ಸಾರಾಯಿ ಬಾಟಲ್ಗಳನ್ನ ತಂದು ರಾತ್ರಿ ಸುರಿಯುತ್ತಿರಬಹುದು. ಅರಣ್ಯ ಇಲಾಖೆ ಸಂಬಂಧಪಟ್ಟ ಜಾಗದಲ್ಲಿ ಸುರಿಯುತ್ತಿದ್ರೂ ಸ್ಥಳೀಯ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ ಮಾತ್ರ ಇದುವರೆಗೂ ಗಮನಕ್ಕೆ ಬಂದಂತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅರಣ್ಯ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನಹರಿಸಿ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ನಾಗರಿಕರು ಆಗ್ರಹಿಸಿದ್ದಾರೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.